ಚಿನ್ನ ಇರುವಂತ ಅವರ ಹೃದಯದಲ್ಲಿ ಯಾವುದೇ ಕೆಟ್ಟದಿಲ್ಲ, ಒಳ್ಳೇದೇ ಮಾಡ್ಬೇಕಂತ ಅವರು ಮುಂದೆ ಬಂದಿದ್ದಾರೆ. ಸೊ ಮುಂದಿನ ಬಾರಿ ಅವರು ಶಾಸಕರಾಗ್ಲಿ ಅಂತ ನಾವು ಅವ್ರಿಗೆ ವೇದಿಕೆಯಲ್ಲಿ ಅವ್ರಿಗೆ ಒಂದು ಶುಭ ಹಾರೈಸೋದಲ್ಲ, ಜೋರಾಗಿ ಚಪ್ಪಾಳೆ. Thank you, thank you so much.
ಅವ್ರು ಹೇಳ್ತಾ ಇದ್ರು, ರೈತರು ತಮಟೆ ಹೊಡೆಯೋರು, ಕಷ್ಟಪಟ್ಟಿರ್ತಕ್ಕಂಥವ್ರು, ಅಲ್ಲಿ ತಿರ್ತಕ್ಕಂಥವ್ರು ಇಲ್ಲಿ ಬಂದಿರಂತೆ. ಬ್ರೋ, ನಾನು ಅದೇ ಜಾತಿಗೆ ಸೇರಿದವನು. ನೀನ್ ಯಾವ ರೀತಿ ಇದೆಯಾ, ನಾನು ಅಲ್ಲಿಗೆ ಬಂದಿದ್ದೀನಿ. ಇವತ್ತು ನಮ್ಮವ್ರು ಹೇಳ್ತಾ ಇದ್ರು, ಮೊದಲನೇ ವೇದಿಕೆ ಇದು, 1 ಲಕ್ಷ ಫಾಲೋವರ್ಸ್ ಇದ್ದಾರೆ, 1.5 ಲಕ್ಷ ಫಾಲೋವರ್ಸ್ ಇದ್ದಾರೆ, 100 ಮನೆ ಕಟ್ಕೊಟ್ಟಿದ್ದೀನಿ, ಅದು ಬಿಟ್ಟು ಓದಿಸ್ತಾ ಇದ್ದೀನಿ, ರೈತರಿಗೆ ಸಹಾಯ ಮಾಡ್ತಾ ಇದ್ದೀನಿ ಅಂತ. ನಾವೆಲ್ಲ ನೆನ್ಸ್ಕೋಬೇಕು, ಒಬ್ಬ ಬಡ ಮನೆಯಲ್ಲಿ ಹುಟ್ಟುವಂತ ಪ್ರತಿಭೆಗೆ ಇದು ಅವಕಾಶ ಸಿಗತ್ತೆ ಹೊರತು ಸಾಹುಕಾರ ಮನೇಲಿ ಹುಟ್ಟೋರ್ಗೆ ಇದು ಬರಲ್ಲ ಅಂತ ಹೇಳ್ತಾರೆ. ಇವತ್ತು ಕೋಟಿಗಟ್ಟಲೆ ಇಟ್ಕೊಂಡಿದ್ದಾರೆ ನಮ್ಮ ಕ್ಷೇತ್ರದಲ್ಲಿ, ನಾಯಿ ಕೂಡ ಹಿಂಗ ಹಾಕಲ್ಲ. ನಮ್ಮ ಬ್ರೋಗಳು ನೋಡಿ ಕಲ್ತ್ಕೋಬೇಕು. ತಮಟೆ ಹೊಡೆಯೋನು ಇವತ್ತು 10 ಜನ ಓಡಿಸ್ತಾನೆ, 10 ಜನಕ್ಕೆ ಪಾಠ ಕಲಿಸ್ತಾನೆ ಅಂತಂದ್ರೆ, ತಮಟೆ ಹೊಡೆಯೋನಾಗಿರ್ಬೋದು, ರೈತನಾಗಿರ್ಬೋದು, ಬಡವನಾಗಿರೋದು ಒಬ್ಬೊಬ್ಬನು ಹೆಮ್ಮೆ ಪಡುವಂತ ವಿಷಯ ಅಂತ ಹೇಳ್ತೀನಿ. ಇವತ್ತು ಅದೇ ರೀತಿ ನಮ್ಮ ವೇದಿಕೆ ಮೇಲೆ ಸುಮಾರು ಜನರಿದ್ದಾರೆ. ವಿಶೇಷವಾಗಿ ನಮ್ಮ ಮಾರುತಿ ಯುವಕ ಸಂಘದವರು. ನಾನು ನಮ್ಮ ವಿಜಿಗೆ ಹೇಳ್ತಾ ಇದ್ದೆ, ನನ್ನ ಆತ್ಮೀಯರಿದ್ದಾರೆ, ನನ್ನ ಸ್ನೇಹಿತರು, ಸಣ್ಣ ಮಕ್ಕಳು ನೋಡಿದ್ರು ಸರ ಮೋಹನ್ ಕೃಷ್ಣ ಜೈ ಅಂತಾರೆ. ನನ್ಗೆಲ್ಲ ಜೈ ಹೇಳ್ತಾ ಇರೋದು ಡಾಕ್ಟರ್ ಅಂಬೇಡ್ಕರ್ ಅವ್ರಿಗೆ ಜೈಕಾರ ಆಗ್ತಾ ಇರೋದು ಇವತ್ತು.
ಕಾರಣ ಇಷ್ಟೇ, ನಾನು ನಮ್ಮ ಬ್ರೋ ಹೇಳ್ದಂಗೆ ಮೊದಲನೇ ಎಲೆಕ್ಷನ್ ನನಗೂ ಬ್ರೋ ಇದು. ನೀವು ಕಲಾವಿದರಾಗ್ಬಿಟ್ಟು ಬೆಳ್ಳಿ ಪರದೆಯಲ್ಲಿ ಬಂದ್ರೆ ನಾನು MLA ಆಗ್ಬಿಟ್ಟು ವಿಧಾನಸೌಧದಲ್ಲಿ ಬರ್ತೀನಿ. ಇಷ್ಟೇ ಡಿಫ್ರೆನ್ಸ್ ನಮಗೂ ನಿಮಗೂ. ಬಹುಶಃ ನನಗೆ ಅವಕಾಶ ಕಮ್ಮಿ ಇದ್ರೂ ಸಹ ಇಲ್ಲಿರ್ತಕ್ಕಂಥ ಪ್ರತಿಭೆಗಳಿಗೆ ಅವಕಾಶ ಜಾಸ್ತಿ ಐತೆ. ನಮ್ಮ ಸ್ನೇಹಿತರು ಇನ್ನೊಬ್ರು ಹೇಳ್ತಾ ಇದ್ರು, ಬೇತ್ಮಂಗಳದವ್ರು ಕರೆದಾಗ ಕಾಲನ್ನ ಹಾಕ್ತಾ ಇದಾರೆ ಅಂತ. ಬ್ರೋ, ಇದು ನೆನ್ಪಿಟ್ಕೋ, KGF ತಾಲೂಕಿನವರು ಕಾಲು ಹಾಕೋರಲ್ಲ, ಮನಸ್ಸು ಕೊಡೋರು ನಿನಗೆ ಅನ್ನೋದು ನೆನ್ಪಿಟ್ಕೊಂಡ್ಬಿಡಿ ಇದನ್ನ. ಇವತ್ತು ಬಹಳ ವಿಜಯ್ ಅವ್ರಿಗೆ ಹೇಳ್ತಾ ಇದ್ದೆ, ನಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಹೇಳ್ತಾ ಇದ್ದೆ, ಮಾರುತಿ ಯುವಕರ ಸಂಘದವ್ರಿಗೆ ಹೇಳ್ತಾ ಇದ್ದೆ, ವಿಜಯ್ ನಾವೆಲ್ಲ ಬಡವರು, ನೀನ್ ಯಾಕಪ್ಪ ಇಷ್ಟು ಖರ್ಚು ಮಾಡ್ತೀಯ ಲಕ್ಷಾನುಗಟ್ಲೆ, ನಾನು ಬರ್ತೀನಿ ಒಂದು ಹೂವು ಕೊಡು ಸಾಕು, ಇಲ್ಲಿರ್ತಕ್ಕಂಥ ನಾನು ಅಣ್ಣ ತಮ್ಮಂದ್ರೆ ಬುಕ್ಸ್ ಎಲ್ಲ ಕೊಡೋಣ ಅಂತಂದೆ. ವಿಜಯ್ ಒಂದೇ ಮಾತು ಹೇಳ್ತಾನೆ, ಅಣ್ಣ ಯಾರ್ಯಾರಿಗೆ ಎಲ್ಲೆಲ್ಲಿ ಏನ್ ಮಾಡ್ತಾರೋ ಗೊತ್ತಿಲ್ಲ, ನಮ್ಮ ಮಾರುತಿ ಯುವಕರ ಸಂಘ ಹನುಮಂತ ನಗರದಲ್ಲಿ 25ನೇ ವರ್ಷದ ಇದು ಸಮಾರಂಭ. ನನ್ನ ಹತ್ರ ದುಡ್ಡಿರ್ಲಿ ಇಲ್ದಿರೋ ಹೋಗಿರ್ಲಿ, ನಾನು ಈ ಹಬ್ಬನ ಗ್ರ್ಯಾಂಡ್ ಆಗಿ ಮಾಡ್ತೀನಿ, ನನ್ನ ಈ ಬಡಾವಣೆಯಲ್ಲಿರ್ತಕ್ಕಂಥವ್ರಿಗೆ ನಾನೊಂದು ಮನೋರಂಜನೆ ಮಾಡ್ಬೇಕು ಅಂತ ಹೇಳ್ತಾನೆ. ನೋಡಿ, ಅಂತ ಒಬ್ಬ ಮನ್ಸಿರ್ತಕ್ಕಂಥ ಯುವಕ ನಿಮ್ಮಲ್ಲಿ ಹುಟ್ಟಿದಾನೆ ಅಂತಂದ್ರೆ ಅದು ಬಹುಶಃ KGF ತಾಲೂಕಿನ ಒಂದು ಋಣ ತೀರಿಸ್ಕೊಳ್ಳೋಕೆ ಆತ ಹುಟ್ಟಿದಾನೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನು ಮತ್ತೆ ನಿಮ್ಮಲ್ಲಿ ಕಲಕಲಳೆಯಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಕೆಲವರು 5 ವರ್ಷಕ್ಕೆ ಒಂದ್ಸಲ ಚುನಾವಣೆ ಮಾಡ್ತಾರೆ, 5 ವರ್ಷಕ್ಕೆ ಚುನಾವಣೆ ಮಾಡೋದು, ಚುನಾವಣೆ ಬಂದಾಗ ದುಡ್ಡು ಹಂಚ್ತಾರೆ. ಬಟ್ ನಾನು ನಿಮ್ಮ ಮೋಹನ್ ಕೃಷ್ಣ ಒಬ್ಬ ರೈತ ಮಗನಾಗಿ 5 ವರ್ಷ ಕಾಲನೂ ಚುನಾವಣೆ ಮಾಡ್ತಾ ಇದ್ದೀನಿ, ಒಂದು ರಾತ್ರಿ ಚುನಾವಣೆ ಮಾಡಿಲ್ಲ. ದಯಮಾಡಿ ಇಲ್ಲಿ ಕೂತಿರ್ತಕ್ಕವರೆಲ್ಲರೂ ಯೋಚನೆ ಮಾಡಬೇಕು, ಒಂದು ರಾತ್ರಿ ಚುನಾವಣೆ ಮಾಡೋದು ಬೇಕಾ, 5 ವರ್ಷ ಚುನಾವಣೆ ಮಾಡೋದು ಬೇಕಾ ಅಂತೇಳಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನಮ್ಮ ಕಲಾವಿದರ ಮೇಲಿರ್ಲಿ. ನಾವೆಲ್ಲರೂ ಸೇರಿ ಅವರಿಗೆ ಪ್ರಾರ್ಥನೆ ಮಾಡೋಣ. ನಮ್ಮ ಬೇತ್ಮಂಗಳಕ್ಕೆ ಬಂದು ಹೋದಂಥವ್ರು ಮುಂದಿನ ದಿವಸ ಇಂಟರ್ನ್ಯಾಷನಲ್ ಸ್ಟಾರ್ ಆಗ್ಬೇಕು ಅಂತ ನಾನು ಅವ್ರನ್ನಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಾನು ಇಂಟರ್ನ್ಯಾಷನಲ್ ಸ್ಟಾರ್ ಆಗ್ತೀನೋ ಇಲ್ಲ ಗೊತ್ತಿಲ್ಲ, ನನಗಂತೂ ಒಂದು ಹೆಮ್ಮೆ ಐತೆ. ಇಲ್ಲಿ ನಿಂತಿದಾರಲ್ಲ ಪುಟಾಣಿ ಮಕ್ಕಳು, ಅವ್ರನ್ನ ಆಲ್ರೆಡಿ ನನ್ನ ಇಂಟರ್ನ್ಯಾಷನಲ್ ಸ್ಟಾರ್ಸ್ ಮಾಡಿದ್ದಾರೆ. ನೀವೆಲ್ಲ ಸೇರಿ ಮುಂದಿನ ಒಂದು ದಿನಗಳಲ್ಲಿ ನಿಮ್ ಮುಂದೆ ಬಂದಾಗ ನಮ್ಮ ವಿಜಯ್ ಅವ್ರ ತಂಡದವರು ಮುಂದಿನ ದಿನಗಳಲ್ಲಿ ನಿಮ್ಗೆ ಸೇವೆ ಮಾಡಬೇಕು ಅಂತಿದ್ದಾರೆ. ಅವ್ರಿಗೆಲ್ಲರೂ ನೀವು ಆಶೀರ್ವಾದ ಮಾಡಬೇಕು ಅಂತ ಹೇಳ್ತಾ ಇಷ್ಟು ದೂರ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು.
ಕೋಟೆ ಕಟ್ಟಿದ
ಗಾಯಕರಿಗೆ 5,000 ರೀತಿನ ಕೊಡ್ತಾ ಇದ್ದಾರೆ ನಮ್ಮ ಅಣ್ಣವರು ಬಾಸ್.
ಇಟ್ಟನು ನಾನು ನನ್ನದನ್ನೆಲ್ಲ ಆಸೆ ಕಟ್ಟಿಟ್ಟನು. ಅವನೇ ನಮ್ಮ ಮಣ್ಣಿನ ಮಗ, ಅಳಿಯದು ಹೆಸರು 3 ಯುಗ, ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ ಒಂದನೊಂದೂರಲಿ.
ಆರ್ಕೆಸ್ಟ್ರಾ ಕಾರ್ಯಕ್ರಮ ಪ್ರಾಯೋಜಕರು ನಮ್ಮ ಸಮಾಜ ಸೇವಕರು ಬಡವರು ಬಂದು ಕೆಜಿಎಫ್ ಕ್ಷೇತ್ರ ಶ್ರೀ ವಿ ಮೋಹನ್ ಕೃಷ್ಣ ಅಣ್ಣವರಿಗೆ.